ಇಂಡಿಯನ್ ಹೆರಿಟೇಜ್ ಇಂದ ತಗೊಂಡ್ರೋ ಡಿಸೈನ್ಸ್ಗಳು. ಇಂಡಿಯನ್ ಹೆರಿಟೇಜ್ ಅಂದ್ರೆ ನಾರ್ಮಲ್ ನೀವು ಏನ್ ಇಂಡಿಯಾದಲ್ಲಿ ಈ ಪುಟ್ಟಿ ಮಾಡ್ತಾರಲ್ಲ ಅದನ್ನ ನೋಡ್ತೀರಾ, ಇವಾಗ ಚಪ್ರ ಕಟ್ತಾರಲ್ಲ, ಅದ್ರಿಂದ ಈ ತರ ಡಿಸೈನ್ಸ್ ಗಳನ್ನ ಏನ್ ಮಾಡಿದ್ದಾರೆ, ರಾಯಲ್ ಪ್ಲೇಗೆ ಅಳವಡಿಸ್ಕೊಂಡಿದ್ದಾರೆ. ಸೊ ಇಂಡಿಯನ್ ಹೆರಿಟೇಜ್ ಅಲ್ಲಿ ಅಂದ್ರೆ ನಾವು ಡೈಲಿ ಏನೇನ್ ನೋಡ್ತೀವಲ್ಲ ಅದನ್ನ design ಕನ್ವರ್ಟ್ ಮಾಡಿದ್ದಾರೆ. ಸೊ ಈ ಡಿಸೈನ್ಸ್ ಗಳನ್ನ ನಾವು ರಾಯಲ್ ಪ್ಲೇ ಅಲ್ಲಿ ಯೂಸ್ ಮಾಡ್ತೀವಿ, ಡಿಸೈನ್ಸ್ ಗಳನ್ನ ಯೂಸ್ ಮಾಡ್ಕೊಂತೀವಿ, ಟೆಕ್ಸ್ಚರ್ ಗಳನ್ನ ಯೂಸ್ ಮಾಡ್ಕೊಂತೀವಿ. ಚಪ್ರ ಇವಾಗ ಮದ್ವೆ ಮನೆಯಲ್ಲಿ ಜೋಡಿ ಹಿಂಗ್ ಹಿಂಗ್ ಹಾಕ್ತಾರಲ್ಲ, ಆ ತರ ಡಿಸೈನ್ಸ್ ಗಳು. ಓಕೆನಾ? ಈಗ ಡಿಸೈನ್ಸ್ ಗಳು ತೋರಿಸ್ತೀನಿ, ನೀವು ಜಸ್ಟ್ ಚೆಕ್ ಮಾಡ್ಕೊಳ್ರಿ. ಟೋಟಲ್ ಬಂದ್ಬಿಟ್ಟು ನಮಗೆ ಈಗ 5 ಡಿಸೈನ್ಸ್ ನ ಕಲಿತೀವಿ ನಾವು. ಒಂದ್ ಬಂದ್ಬಿಟ್ಟು ಪಾಮ್ ಪಾಮ್ ಅಂತ ಹೇಳಿ ಸ್ಟ್ರಕ್ಚರ್, ಒಂದು ಮದ್ರಾಸ ಚೆಕ್ಸ್ ಅಂತ ಹೇಳಿ, ಇನ್ನೊಂದು ಚಾರ್ಪೈ ಅಂತ ಹೇಳಿ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಭರತನಾಟ್ಯಮ್ಮು, ಹೊಯ್ಸಳ, disc. ಇದಿಷ್ಟನ್ನು ನಾವು ಫಸ್ಟು PPT ನೋಡ್ಕೊಂಡು ಹೋಗೋಣ. ಅದಾದ್ಮೇಲೆ ಪ್ರಾಕ್ಟಿಕಲ್ ಇರುತ್ತೆ, ವಿಡಿಯೋ ಸೆಷನ್ ಇರುತ್ತೆ. ಓಕೆನಾ? ಚೆಕ್ ಮಾಡ್ತೀವಿ, ಅಪ್ಲಿಕೇಶನ್ ರೋಲರ್ ಯೂಸ್ ಮಾಡ್ತೀವಿ, ಪೇಂಟಿಂಗ್ ಟ್ರೇ ಯೂಸ್ ಮಾಡ್ತೀವಿ. ಸೊ ರ್ಯಾಗಿಂಗ್ ರೋಲರೇ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಆಫ್ ಅರ್ಧ ಚಂದ್ರ ಮಾಡ್ಕೊಂಡು ಹೋಗ್ಬೇಕು, ಅದೇ design. ಓಕೆನಾ? ಕಲರ್ ಕಾಂಬಿನೇಷನ್ ನೋಡ್ಕೊಳ್ರಿ.
Royal play design ಮಾಡುವಾಗ 4 ಅಂಶಗಳನ್ನು ಗಮನಿಸಬೇಕಾಗತ್ತೆ. ಒಂದನೇದ್ದು ಮೆಟಾಲಿಕ್, ನಾನ್ ಮೆಟಾಲಿಕ್ ಮತ್ತು ಟಾಪ್ ಕೋಟ್ ಮತ್ತು ಬೇಸ್ ಕೋಟ್. ಬೇಸ್ ಕೋಟ್ನ ರಾಯಲ್ ಲಕ್ಸುರಿ ಎಮೋಷನ್ನ ನೀವು ಬಳಸಬೇಕಾಗತ್ತೆ. ಮತ್ತು ಟಾಪ್ ಕೋಟ್ ಏನಿದೆಯಲ್ಲ, ರಾಯಲ್ ಪ್ಲೇ ಸ್ಪೆಷಲ್ ಎಫೆಕ್ಟ್ ಪೇಂಟ್ನ ನೀವು ಬಳಸಬೇಕಾಗತ್ತೆ. ಕಲರ್ ಕಾಂಬಿನೇಷನ್ನ ನೋಡ್ತಾ ಹೋಗಿ. ಇದರಲ್ಲಿ ಮೆಟಾಲಿಕ್, ನಾನ್ ಮೆಟಾಲಿಕ್ ಎರಡೂ ಇದೆ. ಕಂಪ್ಲೀಟ್ ಡೀಟೇಲ್ಸ್ ಅದರಲ್ಲೇ ಇದೆ, ನೋಡ್ತಾ ಹೋಗಿ. ಕಸ್ಟಮರ್ ಯಾವುದು ರಿಕ್ವೈರ್ ಇದೆ ಅದನ್ನು ನೀವು ಅಪ್ಲೈ ಮಾಡ್ಬೋದು ಮತ್ತು ಕಸ್ಟಮೈಸ್ ಕೂಡ ನೀವು ಮಾಡ್ಕೋಬೋದು.
90 to 100 square feet per liter for one coat. Drying time. Luxury emulsion.
ಏನ್ ಮಾಡ್ತೀರಾ, ಅರ್ಧ ಚಂದ್ರಾಗ್ ಮಾಡ್ಕೊಂತೀರಾ, ಹಿಂಗ್ ಬರುತ್ತೆ. ಓಕೆನಾ? ಕಂಟಿನ್ಯೂ ಇರುತ್ತೆ. ಸೊ ಸೆಕೆಂಡ್ ಲೈನ್ ಮಾಡ್ಬೇಕಾದ್ರೆ ಇವೆರಡು ಮಿಡಲ್ ಇಂದ ಸ್ಟಾರ್ಟ್ ಮಾಡ್ತೀರಾ.
ಹಾಂ ತೋರಿ.
ಸೊ ಅವಾಗ ನಿಮಗೆ ಇದಾಗಲ್ಲ. ಓಕೆನಾ? ಇದೇನಿದೆಯಲ್ಲ ಇದು ಅರ್ಧ ಈ ಕಡೆಗೆ ಬರುತ್ತೆ, ನಡೆಯುತ್ತಲ್ಲ? ಸೆಕೆಂಡ್ ಇಂದ ಮಿಡಲ್ ಇಂದ ಸ್ಟಾರ್ಟ್ ಆಗುತ್ತೆ. ಇವು ದಿನ ಯೂಸ್ ಮಾಡ್ತೀವಲ್ಲ, ಸ್ವಲ್ಪ ಒಣಗಿಲ್ಲ ಅಷ್ಟೇ.
Royal Play ಬಗ್ಗೆ ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Your attention, please. Here we meet once again.